ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇತಿಹಾಸ ಸೃಷ್ಟಿಸಿದ ಮಂಗಳಮುಖಿಯರು, ಸಂಚಾರಿ ಪೊಲೀಸ್ ಮೊದಲ ಬಾರಿಗೆ ನೇಮಕ. ಹೈದರಾಬಾದ್ನ ಟ್ರಾಫಿಕ್ ಪೊಲೀಸ್ ಇಲಾಖೆಯು ಐವತ್ತು ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳನ್ನು ಸ್ವಯಂ ಸೇವಕರನ್ನಾಗಿ ನೇಮಿಸಿದೆ. ಭಾನುವಾರದಂದು ಘೋಷಿಸಲಾದ ಈ ಉಪಕ್ರಮವು ತೆಲಂಗಾಣ ಸರ್ಕಾರವು ಉದ್ಯೋಗ ಅವಕಾಶಗಳನ್ನು ಒದಗಿಸಲು ಮತ್ತು ಟ್ರಾನ್ಸ್ಜೆಂಡರ್ ಸಮುದಾಯವನ್ನು ಸಬಲೀಕರಣಗೊಳಿಸಲು ಪ್ರಾರಂಭಿಸಿರುವ ಪ್ರಾಯೋಗಿಕ ಯೋಜನೆಯಾಗಿದೆ. ನೇಮಕಗೊಂಡವರು ಇಂಟಿಗ್ರೇಟೆಡ್ ಕಮಾಂಡೋ ಕಂಟ್ರೋಲ್ ಸೆಂಟರ್ನಲ್ಲಿ ನಡೆದ ಪ್ರದರ್ಶನ ಭಾಗವಾಗಿದ್ದರು. ಅಲ್ಲಿ ಅವರನ್ನು ಹೈದರಾಬಾದ್ನ ಪೊಲೀಸ್ ಕಮಿಷನರ್ ಸಿವಿ ಅವರ ಮೇಲ್ವಿಚಾರಣೆಯಲ್ಲಿ ಕಾರ್ಯಕ್ರಮಕ್ಕೆ ಪರಿಚಯಿಸಲಾಯಿತು. ಆನಂದ ಲಿಂಗಾಯತ ವ್ಯಕ್ತಿಗಳ ವಿರುದ್ಧ ಸಾಮಾಜಿಕ ಪಕ್ಷಪಾತ ಸವಾಲು ಮಾಡುವಾಗ ಅರ್ಥಪೂರ್ಣ ಕೆಲಸವನ್ನು ನೀಡುವ ಉದ್ದೇಶವನ್ನ ಈ ಉಪಕ್ರಮವು ಹೊಂದಿದೆ ಎಂದು ಒತ್ತಿ ಅವರು ಹೇಳಿದರು. ಹೊಸ ಸ್ವಯಂ ಸೇವಕರು ತಮ್ಮ ಪ್ರಾಂತಗಳನ್ನು ವಹಿಸಿಕೊಳ್ಳಲು ಮೊದಲು ಆರು ತಿಂಗಳು ತರಬೇತಿಗೆ ಒಳಗಾಗುತ್ತಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಹಾಗೂ ಈ ಕಾರ್ಯಕ್ರಮವನ್ನು ಒಳಗೊಳ್ಳುವ ಉದ್ಯೋಗ ಮತ್ತು ಸಾರ್ವಜನಿಕ ಸೇವೆಯಲ್ಲಿ ಸಮಾನ ಅವಕಾಶಗಳ ಕಡೆಗೆ ಪ್ರಮುಖ ಹೆಜ್ಜೆ ಎಂದು ಶ್ಲಾಘಿಸಿದರು. ಈ ಪ್ರವರ್ತಕ ಕ್ರಮವು ಇತರೆ ರಾಜ್ಯಗಳಿಗೆ ಅನುಸರಿಸಲು ಮಾದರಿಯಾಗಿ ಗುರುತಿಸಲ್ಪಟ್ಟಿದೆ. ವೈವಿಧ್ಯತೆಯಲ್ಲಿ ಮತ್ತು ಸಾಮಾಜಿಕ ಸಬಲೀಕರಣವನ್ನು ಉತ್ತೇಜಿಸಲು ತೆಲಂಗಾಣದ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ.